ಇವತ್ತಿನ ಆಹಾರ ಪದ್ಧತಿಯಲ್ಲಿ ನಾವು ಏನೆಲ್ಲ ಸಿಗ್ತಾ ಹೋಗುತ್ತೆ, ಬೇಕ್ರಿ ಐಟಮ್ ಅದು ಇದು ಎಲ್ಲ ಜಂಕ್ ಫುಡ್ಗಳು ತಿಂದು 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 ನಾವು ದಪ್ಪ ಆಗ್ತಾ ಹೋಗ್ತೀವಿ. ನಮ್ಮ ಮುಂದಿನ ಬದುಕಿನಲ್ಲಿ ಆರೋಗ್ಯವನ್ನು ಕಳ್ಕೊತೀವಿ, ಆ್ಯಕ್ಟಿವ್ನೆಸ್ ಕಳ್ಕೊತೀವಿ, ಇದನ್ನೆಲ್ಲ ಕಳ್ಕೊತ ಹೋಗ್ತೀವಿ. ನಮಗೆ ಕೊನೆಗೆ ಗೊತ್ತಾಗುತ್ತೆ ನಾವು ತಪ್ಪು ಮಾಡಿದ್ವಿ ಅಂತ ಹೇಳಿಬಿಟ್ಟು. ಆ ಥರ ಆಗೋದ್ರಿಂದ ನಾವು ತಪ್ಪಿಸ್ಕೋಬೇಕು. ನಾವು ಆದಷ್ಟು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂದರೆ ಸಣ್ಣಗಾಗಬೇಕು, ತೆಳ್ಳಗಿದ್ದರೆ ನಮಗೆ ತುಂಬ ಒಳ್ಳೆಯದು. ಒಬ್ಬ ಇಬ್ಬರು ರಾಜಕುಮಾರರು ಇರ್ತಾರೆ. ತಮ್ಮ ಏನು ಮಾಡ್ತಾನೆ, ಅಣ್ಣನನ್ನು ಒಂದು ದೊಡ್ಡ ಅರಮನೆಗೆ ಕೂಡಿಬಿಟ್ಟು ಒಂದು ಚಿಕ್ಕ ಬಾಗಿಲನ್ನು ಮಾಡಿಬಿಟ್ಟು ಏನು ಮಾಡ್ತಾನೆ, ಡೈಲಿ ಅವನಿಗೆ ಭಕ್ಷಾನ್ನ ಭೋಜನಗಳನ್ನು ಕೊಡ್ತಾ ಇರ್ತಾನೆ ಮತ್ತು ನರ್ತಕಿಯರನ್ನು ಕಳಿಸ್ತಾ ಇರ್ತಾನೆ. ಅಲ್ಲಿ ಅವನಿಗೆಲ್ಲ ಸಿಗ್ತಾ ಇರ್ತದೆ ಅರಮನೆಯಲ್ಲಿ. ಅವನು ಹೇಳ್ತಾನೆ ಅಣ್ಣನಿಗೆ, ನೀನು ಯಾವತ್ತು ಸಣ್ಣಗಾಗಿ ಈ ಬಾಗಿಲಿಂದ ನುಸ್ತು ಹೊರಗಡೆ ಬರ್ತೀಯಾ ಅವತ್ತು ನಿನಗೆ ರಾಜ್ಯವನ್ನು ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಮ್ಮ ಹೇಳ್ಬಿಡ್ತಾನೆ ಅವನಿಗೆ. ಸರಿ, ಅಣ್ಣ ಪ್ರಯತ್ನ ಪಡ್ತಾನೆ, ಆದರೂ ಕೂಡ ಆಗೋದಿಲ್ಲ. ಯಾಕಂದರೆ ಒಳ್ಳೊಳ್ಳೆ ಭೋಜನಗಳನ್ನು ಕಳಿಸ್ತಾ ಇದ್ದಾನೆ, ಅವನಿಗೆ ಬಿಡೋಕ್ಕಾಗ್ತಾ ಇಲ್ಲ. ತಿಂದು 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 ದಪ್ಪ ಆಗ್ಬಿಟ್ಟ, ಎಲ್ಲ ಅಲ್ಲೇ ಸಿಗ್ತಾ ಇದೆ ಅವನಿಗೆ. ಆದ್ದರಿಂದ ಅವನು ದಪ್ಪ ಆಗ್ತಾ ಆಗ್ತಾ ಅವನು ಕೊನೆಗೆ ಒಂದು ದಿವಸ ಸತ್ತು ಹೋಗ್ತಾನೆ. ಹಾಗೆಯೇ ನಾವು ಕೂಡ ಅಂಥ ಒಂದು ಇದರಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಆಹಾರದ ಪದ್ಧತಿಯಲ್ಲಿ ಸಿಕ್ಕಾಕೊಂಡು ನಾವೇನು ಮಾಡ್ತೀವಿ, ಆಹಾರವನ್ನು ತಿಂದು ತಿಂದು ನಾವು ಕೂಡ ದಪ್ಪ ಆಗಿ ಆರೋಗ್ಯವನ್ನು ಆಕ್ಟಿವ್ನೆಸ್ಸನ್ನು ಕಳ್ಕೊಂಡು ಹಾಳಾಗಿ ಹೋಗ್ತಾಯಿದ್ದೀವಿ. ಆದಷ್ಟು ನಾವು ಬುದ್ಧಿವಂತರಾದರೆ ನಮ್ಮ ಒಂದು ಜೀವನದಲ್ಲಿ ನಾವು ಆಕ್ಟಿವ್ ಆಗಿ ಇರಬಹುದು. ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ.